ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಕನ್ನಡದ ಐದನೇ ಗದ್ಯವಾದಂತಹ ಧನ್ಯವಾದ ಹೇಳಿದ ಕೊಕ್ಕರೆ ಅನ್ನೋ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ಪಾಠವನ್ನು ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಬರೆದಿದ್ದು, ಮೊದಲಿಗೆ ಅವರ ಕೃತಿಯನ್ನು ನೋಡೋಣ. ಅನುಪಮಾ ನಿರಂಜನ್. ಅನುಪಮಾ ನಿರಂಜನ್ರವರು 1934ರ ಮೇ 17ರಂದು ತೀರ್ಥಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ತಾಯಿ ಇವರಿಗೆ ಇಟ್ಟಂಥ ಹೆಸರು ವೆಂಕಟಲಕ್ಷ್ಮಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದರ ಜೊತೆಗೆ ಅವರು ಕನ್ನಡದಲ್ಲಿ ಸಾಹಿತ್ಯ ರಚನೆಯನ್ನು ಮಾಡಿದರು. ಇವರೊಬ್ಬರು ಡಾಕ್ಟರ್ ಆಗಿದ್ದರು. ಆದರೂ ಸಹ ಇವರು ಸಾಹಿತ್ಯ ರಚನೆಯಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ಹೊಂದಿದ್ದರು. ಅವರೊಬ್ಬ ಜನಪ್ರಿಯ ಲೇಖಕಿ. ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತಾ, ಶ್ವೇತಾಂಬರಿ, ಹಿಮದ ಹೂ, ಆಳ, ದಿಟ್ಟೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ. ಇವರು ತಮ್ಮ ಕೃತಿಗಳಿಂದ ಹೆಸರುವಾಸಿಯಾಗಿದ್ದು ಹಲವಾರು ಪುರಸ್ಕಾರಗಳನ್ನು ಇವರು ಪಡೆದುಕೊಂಡಿದ್ದಾರೆ. ಈಗ ಇವರು ಬರೆದಂತಹ ಧನ್ಯವಾದ ಹೇಳಿದ ಕೊಕ್ಕರೆಯ ಪಾಠದ ಸಾರಾಂಶವನ್ನು ಅದಕ್ಕೂ ಮೊದಲು ಪಾಠದಲ್ಲಿ ಹೇಗೆ ಏನಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಬದುಕು, ಬದುಕಲು ಬಿಡಿ, ಇದು ಪ್ರಕೃತಿ ಧರ್ಮ. ಅಂದರೆ ನಾವು ಬದುಕಬೇಕು ಮತ್ತು ಬೇರೆಯವ್ರಿಗೂ ಸಹ ಬದುಕೋಕೆ ಬಿಡಬೇಕು. ಪರೋಪಕಾರ, ಸಹಕಾರ, ಪ್ರೀತಿ, ಕರುಣೆ, ಮಾನವೀಯತೆಯೊಂದಿಗೆ ಮಾನವ ಬದುಕಿದರೆ ಬದುಕು ಅರ್ಥಪೂರ್ಣವಾಗುತ್ತದೆ. ಅಂದರೆ ಎಲ್ಲ ರೀತಿಯಲ್ಲಿ ಬೇರೆಯವರಿಗೆ ಉಪಕಾರ ಮಾಡೋದಾಗಿರ್ಬೋದು, ಅವರ ತೊಂದರೆ ಆದಾಗ ಅವರಿಗೆ ಸಹಾಯ ಮಾಡೋದಾಗಿರ್ಬೋದು, ಅವರಿಗೆ ಪ್ರೀತಿ ತೋರಿಸೋದು, ಕರುಣೆ ತೋರಿಸೋದು, ಇವು ಮಾನವೀಯತೆಯ ಧರ್ಮಗಳು. ಇದನ್ನೆಲ್ಲ ಒಳಗೂಡಿಸ್ಕೊಂಡು ನಾವು ಬದುಕಿದರೆ ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗುತ್ತೆ. ತಾಳ್ಮೆ, ಸಹನೆಗಳಿಂದ ಬದುಕನ್ನು ಸ್ವೀಕರಿಸಬೇಕೆಂದು ಬೇಕು. ಒಳಿತೆಂಬುದು ದೊರೆಯಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ಅಂತಂದರೆ ತಾಳ್ಮೆ, ಸಹನೆ ಅಂದರೆ ಏನೇ ಕಷ್ಟ ಬಂದರೂ ಸಹ ಅದನ್ನು ಎದುರಿಸುವಂಥ ತಾಳ್ಮೆ ನಮಗಿರಬೇಕು. ಅಂದರೆ ಕಷ್ಟ ಬಂತು ಅಂತ ಕುಗ್ಗದೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಶಾಂತಚಿತ್ತದಿಂದ ಯೋಚನೆ ಮಾಡಿ ಅವನ್ನ ಅದನ್ನು ನಮ್ಮ ಜೀವನದಲ್ಲಿ ಸ್ವೀಕರಿಸ್ಕೋಬೇಕು. ಅದಾದಮೇಲೆ ಒಳಿತೆಂಬುದು ದೊರೆಯಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ಅಂದರೆ ಏನಾದರೂ ಒಳ್ಳೆಯದಾಗಬೇಕು ಅಂದರೆ ಅದಕ್ಕೆ ನಾವು ಸ್ವಲ್ಪ ಸಮಯ ವೇಟ್ ಮಾಡಬೇಕಾಗುತ್ತೆ. ನಿಸ್ವಾರ್ಥತೆಯಿಂದ ಬದುಕಿದರೆ ನಮ್ಮ ಬದುಕು ಹಸನಾಗುತ್ತದೆ, ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ಅಂತಹ ತತ್ವಗಳನ್ನು ಬಿಂಬಿಸುವ ರಂಜನೀಯ ಕತೆ ಇದು. ಅಂದರೆ ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ಆದರ್ಶಗಳನ್ನು ಪಾಲಿಸ್ಕೊಳ್ತಾ ಹೋಗೋದ್ರಿಂದ, ಕೆಲವು ತತ್ವಗಳನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಕತೆ ಈ ಕಥೆಯು ನಮಗೆ ತಿಳಿಸಿಕೊಡುತ್ತದೆ. ಈಗ ಪಾಠವನ್ನು ಪ್ರಾರಂಭಿಸೋಣ. ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು.
ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ್ದ ಬಾಣವೊಂದು ಕಂಡಿತು. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದನು. ಗಾಯಕ್ಕೆ ತನಗೆ ತೀರಾ ತಿಳಿದ ರಸಮೂಲಿಕೆಯನ್ನು ಹಾಕಿದನು. ಕೊಕ್ಕರೆಯ ನೋವು ಕಡಿಮೆಯಾಯಿತು. ಅದು ಆತನಿಗೆ 3 ಬಾರಿ ತಲೆ ಬಾಗಿ ನಮಸ್ಕರಿಸಿ ಹೊರಟು ಹೋಯಿತು. ಅಂದರೆ ಈ ಪಾಠ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಒಂದು ಊರಲ್ಲಿ ಒಬ್ಬ ಬಡ ರೈತ ದಂಪತಿಗಳು ಇರ್ತಾರೆ. ಅವರಿಗೆ ಹರಿ ಅನ್ನೋ ಹೆಸರಿನ ಒಬ್ಬ ಮಗ ಇರ್ತಾನೆ. ಆತ ತುಂಬ ಮೃದು ಸ್ವಭಾವ ಮತ್ತು ಸದ್ಗುಣವುಳ್ಳಂತಹವನಾಗಿರ್ತಾನೆ. ಆತ ಒಂದು ದಿನ ಕೆರೆ ಹತ್ರ ಹೋಗ್ತಾ ಇರಬೇಕಾದ್ರೆ ಒಂದು ಕೊಕ್ಕರೆ ಬಿದ್ದಿರುತ್ತಂತೆ. ಅದಕ್ಕೆ ಬಾಣ ಚುಚ್ಕೊಂಡು ರಕ್ತ ಹೋಗ್ತಾ ಇರುತ್ತೆ. ಆವಾಗ ಅದನ್ನು ನೋಡಿಬಿಟ್ಟು ಆತಗೆ ಅಯ್ಯೋ ಅಂತ ಅನಿಸಿ ಅದನ್ನು ಕೊಕ್ಕರೆಗೆ ಅಂಟಿದ್ದಂಥ ಬಾಣವನ್ನು, ಚುಚ್ಚಿದಂಥ ಬಾಣವನ್ನು ತೆಗೆದ್ಬಿಟ್ಟು ಅದಕ್ಕೆ ಆರೈಕೆ ಮಾಡ್ತಾನೆ. ಆರೈಕೆ ಮಾಡಿದ ಮೇಲೆ ಕೊಕ್ಕರೆಗೆ ಸ್ವಲ್ಪ ನೋವು ಕಡಿಮೆ ಆಗ್ತದೆ. ಅದರಿಂದ ಅದು ಚೇತರಿಸ್ಕೊಂಡು ಯಾರಿಗೆ ಹರಿಗೆ 3 ಸತಿ ತಲೆಯನ್ನು ಬಾಗಿಸ್ಬಿಟ್ಟು ನಮಸ್ಕಾರ ಹೇಳಿ ಅಲ್ಲಿಂದ ಹೊರಟೋಗ್ತದೆ. ದಿನಗಳು ಕಳೆದವು. ಹರಿಯು ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ಒಂದು ದಿನ ಸುಂದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನು ಇದ್ದಾನಂತೆ, ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು. ಅಂದರೆ ಈ ಘಟನೆ ನಡೆದ ಮೇಲೆ ಸ್ವಲ್ಪ ದಿನ ಆದಮೇಲೆ ಇದನ್ನು ಮರ್ತು ಹೋಗ್ಬಿಡ್ತಾನೆ ಹರಿ. ಆದರೆ ಒಂದು ದಿನ ಏನಾಗುತ್ತೆ, ಒಬ್ಬ ಸುಂದರವಾದಂಥ ಯುವತಿ ಬರ್ತಾಳೆ. ಆಕೆ ರಾತ್ರಿ ಆಗಿರುತ್ತೆ. ಅವಾಗ ಬಂದುಬಿಟ್ಟು ಆತನ ಹತ್ರ, ನಮ್ಮ ಅಪ್ಪ ಅಮ್ಮ ಇಲ್ಲ, ನನಗೆ ಪಕ್ಕದೂರಲ್ಲಿ ನನ್ನ ಚಿಕ್ಕಪ್ಪ ಇದ್ದಾರಂತೆ, ಅದನ್ನ ಹುಡುಕ್ತಾ ಹೋಗ್ತಾ ಇದ್ದೀನಿ, ರಾತ್ರಿ ತುಂಬ ಆಗಿದೆ, ಅದಕ್ಕೋಸ್ಕರ ಉಳ್ಕೊಳ್ಳೋಕೆ ಜಾಗ ಕೊಡ್ರಿ ಅಂತ ಕೇಳ್ಕೊಳ್ತಾಳೆ. ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧ ಹೆಂಡತಿಗೆ ನೆರವಾದಳು. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡಿದಳು. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೊಳ್ತೀವಿ ಎಂದರು. ಹುಡುಗಿಯು ಒಪ್ಪಿ ಅಲ್ಲಿಯೇ ಉಳಿದಳು. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ಅಂದರೆ ಆಕಿನ ಅವ್ರ ಅಪ್ಪ ಅಮ್ಮ ಉಳ್ಕೊಳ್ಳೋಕ್ಕೆ ಆಯಿತು ಅಂತ ಒಪ್ಪಿಗೆ ಕೊಡ್ತಾರೆ. ಆವಾಗ ಆ ಹುಡುಗಿ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಅವರ ಹೆಂಡತಿಗೆ, ಅಂದರೆ ಯಾರು ಹರಿಯ ತಾಯಿಗೆ ಎಲ್ಲ ರೀತಿ ಸಹಾಯ ಮಾಡ್ತಾಳೆ. ಸಹಾಯ ಮಾಡಿದ್ದನ್ನು ನೋಡಿಬಿಟ್ಟು ಅವರು ದಂಪತಿಗಳು ಏನು ಕೇಳ್ತಾರೆ ಆ ಹುಡುಗಿನ, ನೀನು ನಮ್ಮಲ್ಲೇ ಇದ್ಬಿಡು, ನಾವೇ ನಿಮ್ಮನ್ನು ನೋಡ್ಕೊಳ್ತೀವಿ ಅಂತ ಹೇಳಿ ಹೇಳ್ತಾರೆ. ಆಗ ಆ ಹುಡುಗಿ ಒಪ್ಕೊಂಡು ಅಲ್ಲೇ ಉಳ್ಕೊಳ್ತಾಳೆ. ಆದರೆ ಹರಿಗೆ ಆಕಿನ ನೋಡಿಬಿಟ್ಟು ತುಂಬ ಇಷ್ಟ ಆಗ್ತಾಳೆ. ಈ ವರ್ಷ ಮಳೆ ಬಾರದುದರಿಂದ ಕ್ಷಾಮ ಬಂತು. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದಳು, 3 ದಿವಸ ನನ್ನನ್ನು ಒಂದು ಕೊಠಡಿಯಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ, ನೀವ್ಯಾರೂ ಒಳಗೆ ಬರಬಾರದು, ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿ ಹೊತ್ತು ಬಂದು ತಿನ್ಕೋತೇನೆ. ಅಂದರೆ ಆ ವರ್ಷ, ಅಂದರೆ ಆ ಹುಡುಗಿ ಬಂದಿದ್ದ ವರ್ಷದಲ್ಲಿ ಮಳೆ ಬರಲಿಲ್ದಂಗೆ ಬರ ಬಂದುಬಿಟ್ಟಿರುತ್ತೆ. ಆವಾಗ ಅವರು ಆ ದಂಪತಿಗಳು, ಅಂದರೆ ಆ ಕುಟುಂಬದವರು ತುಂಬ ಕಷ್ಟದಲ್ಲಿರ್ತಾರೆ. ಆವಾಗ ಹುಡುಗಿ ಏನು ಹೇಳ್ತಾಳೆ, 3 ದಿನ ನನ್ನನ್ನು ಒಂದು ಕೋಣೆಯಲ್ಲಿ, ಖಾಲಿ ಕೋಣೆಯಲ್ಲಿ ಬಿಟ್ಬಿಡ್ರಿ, ನಾನು ನಿಮಗೆ ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆನ ನೇಯ್ದು ಕೊಡ್ತೀನಿ, ಆದರೆ ನೀವು ಯಾರೂ ಒಳಗೆ ಬರಬಾರ್ದು, ಊಟನ ಬಾಗಿಲಲ್ಲೇ ಇಟ್ಬಿಟ್ಟು ಹೊರಟೋಗ್ರಿ, ನಾನು ಆಮೇಲೆ ಊಟ ಮಾಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿಯಾಗಿ ಆ ಹುಡುಗಿ ಏನು ಮಾಡ್ತಾಳೆ, ಕೋಣೆಯ ಒಳಗಡೆ ಹೋಗಿ ಬಾಗಿಲು ಹಾಕಿಕೊಂಡು ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನು ಇಡುತ್ತಿದ್ದ ಹರಿ ಬೆಳಗೆದ್ದು ಖಾಲಿಯಾದ ತಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಆ ಹುಡುಗಿ ಹೇಳಿದ ಪ್ರಕಾರನೇ 3 ದಿನ ಆಕಿ ಬಾಗಿಲು ಹಾಕ್ಕೊಂಡ್ಬಿಟ್ಟು ಪೀತಾಂಬರ ನೇಯ್ತಾ ಇರ್ತಾಳೆ. ಅವಳು ಹೇಳಿದ ಪ್ರಕಾರ ಊಟನ ಬಾಗಿಲ ಹತ್ರ ಇಟ್ಟು ಹೋಗ್ತಾ ಇರ್ತಿದ್ರು. ಹರಿ ಇಡ್ತಾ ಇದ್ದ. ಬೆಳಿಗ್ಗೆ ಊಟ ಎಲ್ಲ ಖಾಲಿ ಆಗಿರ್ತಿತ್ತು ಪ್ಲೇಟು, ಅದರಲ್ಲಿ ಆ ಪ್ಲೇಟ್ಗಳನ್ನು ತೊಗೊಂಡು ಹೋಗ್ತಾ ಇದ್ರು. 3 ದಿನಗಳ ಬಳಿಕ ಹುಡುಗಿ ಹೊರ ಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು. ಇದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಎಂದಳು ಹುಡುಗಿ. ಹರಿ ಅದನ್ನು ಮಾರಿ ಬಂದನು. ಪೀತಾಂಬರಕ್ಕೆ ನೂರಾರು ವರಹಗಳು ಸಿಕ್ಕಿದವು. ಒಂದು ವರ್ಷ ಅವರೆಲ್ಲ ಸುಖವಾಗಿದ್ದರು. ಅಂದರೆ 3 ದಿನ ಆದಮೇಲೆ ಆ ಹುಡುಗಿ ಒಂದು ರೇಷ್ಮೆ ಬಟ್ಟೆಯನ್ನು ನೇಯ್ಕೊಂಡು ಹೊರಗಡೆ ಬರ್ತಾಳೆ. ಅದನ್ನು ಹರಿ ಕೈಯಲ್ಲಿ ಕೊಟ್ಬಿಟ್ಟು ಇದನ್ನು ಶ್ರೀಮಂತರಿಗೆ ಮಾರಿ ಇದರಿಂದ ದುಡ್ಡು ತೊಗೊಂಬರ್ರಿ ಅಂತ ಹೇಳ್ತಾಳೆ. ಅದೇ ರೀತಿ ಹೋಗಿ ಆತ ಪೀತಾಂಬರನ ಮಾರಿ ಬರ್ತಾನೆ. ಅದಕ್ಕೆ ನೂರಾರು ವರಹಗಳು ಅಂದರೆ ನಾಣ್ಯಗಳು, ಚಿನ್ನದ ನಾಣ್ಯಗಳು ಅವರಿಗೆ ಸಿಗ್ತವೆ. 100 ಚಿನ್ನ ನಾಣ್ಯಗಳು ಸಿಗ್ತವೆ. ಇದರಿಂದ ಅವರು ಇಡೀ ಒಂದು ವರ್ಷವನ್ನು ಕಳೆಯೋಕ್ಕೆ ಸಾಕಷ್ಟು ಆಗಿರ್ತವೆ. ಮರು ವರ್ಷವೂ ಕ್ಷಾಮ ಬಂತು. ಮತ್ತೆ ಹುಡುಗಿ 3 ದಿನ ಯಾರೂ ಒಳಗೆ ಬರಬೇಡಿ ಎಂದು ಹೇಳಿ ಕೊಠಡಿಯ ಬಾಗಿಲು ಹಾಕಿಕೊಂಡು ಒಂದು ದಿನ ಕಳೆಯಿತು, 2 ದಿನ ಕಳೆಯಿತು. ಹರಿ ಅವಳನ್ನು ನೋಡದೆ ಇರಲಾದನು. ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಬಾಗಿಲನ್ನು ನೂಕಿ ಒಳಗೆ ಹೋದನು. ಆಶ್ಚರ್ಯ! ಅಲ್ಲಿ ಮತ್ತೆ ಆ ವರ್ಷ ಆದಮೇಲೆ ಮತ್ತೆ ಮುಂದಿನ ವರ್ಷ ಸಹ ಅದೇ ರೀತಿ ಅವರಿಗೆ ಬರಗಾಲ ಬಂದ್ಬಿಡುತ್ತೆ. ಮಳೆ ಇಲ್ದಂಗೆ, ಯಾವುದೇ ರೀತಿ ಬೆಳೆ ಇಲ್ದಂಗೆ ಅವರಿಗೆ ಮತ್ತೆ ಸಂಕಷ್ಟ ಶುರು ಆಗುತ್ತೆ. ಆಗ ಏನು ಮಾಡ್ತಾಳೆ ಆ ಹುಡುಗಿ, ಮತ್ತೆ ಅದೇ ರೀತಿಯಾಗಿ ಹೇಳ್ತಾಳೆ, ನಾನು ಮತ್ತೆ ಹೋಗಿ ನಿಮಗೆ ಪೀತಾಂಬರ ನೇಯ್ದು ಕೊಡ್ತೀನಿ, ಯಾರೂ ಒಳಗಡೆ ಬರಬೇಡ್ರಿ. ಆ ಹುಡುಗಿ ರೂಮಿಗೆ ಹೋಗ್ಬಿಟ್ಟು ಬಾಗಿಲು ಹಾಕ್ಕೊತಾಳೆ. ಇದೇ ರೀತಿ ಒಂದು ದಿನ ಆಗುತ್ತೆ, 2 ದಿನ ಆಗುತ್ತೆ. ಆದರೆ ಹರಿಗೆ ಅವಳನ್ನ 2 ದಿನ ಆದರೂ ಆಕಿನ ನೋಡ್ದಂಗೆ ಇರೋಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾನೆ, ನಾನು ಇವತ್ತು ಹೇಗಾದರೂ ಹೋಗ್ಬಿಟ್ಟು ಅವಳಿಗೆ ನನ್ನ ಪ್ರೀತಿ ವಿಷಯನ ಹೇಳಬೇಕು ಅಂತ ಹೇಳಿ ಬಾಗಿಲನ್ನ ತಕ್ಕೊಂಡು ಒಳಗೆ ಹೋಗ್ತಾನೆ. ಅಲ್ಲಿ ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕೆ ಆಶ್ಚರ್ಯ ಆಗುತ್ತೆ? ಅಲ್ಲಿ ಹುಡುಗಿ ಇರೋದಿಲ್ಲ. ಹುಡುಗಿ ಇರಲ್ಲ ಅಂದರೆ ಯಾರಿರ್ತಾರೆ? ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಕೊಕ್ಕರೆಯೊಂದು ಪೀತಾಂಬರವನ್ನು ನೇಯುತ್ತಿತ್ತು. ಅಂದರೆ ಚಿನ್ನ ಮತ್ತು ಬೆಳ್ಳಿ ದಾರಗಳನ್ನು ಕೂಡಿಸ್ಕೊಂಡ್ಬಿಟ್ಟು ಕೊಕ್ಕರೆ ಅಂದರೆ ಅಲ್ಲಿ ಹುಡುಗಿ ಇರಲ್ಲ, ಕೊಕ್ಕರೆ ಇರುತ್ತೆ. ಕೊಕ್ಕರೆ ಏನು ಮಾಡ್ತಾ ಇರುತ್ತೆ? ಪೀತಾಂಬರವನ್ನು ನೇಯ್ತಾ ಇರ್ತದೆ. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಕೊಕ್ಕರೆ ಎಂದಿತು, ನಾನು ಬೇಡ ಎಂದು ಹೇಳಿದರೂ ನೀನ್ಯಾಕೆ ಒಳಗೆ ಬಂದೆ? ಈಗ ಎಲ್ಲ ಹಾಳಾಯಿತಲ್ವಾ? ಹರಿ ತಲೆ ತಗ್ಗಿಸಿ ನಿಂತನು. ನಿಜ ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆಯೇ.
ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ. ನೀನೀಗ ಒಳಬರದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿಯಾಗ್ತಿದ್ದೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿಯಾಗುವಂತಿಲ್ಲ. ಹೋಗು, ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ನಿಮ್ಮ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗ್ತದೆ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯಿತು. ಅಂತಂದರೆ ಅಲ್ಲಿ ಆಶ್ಚರ್ಯ ಏನಾಗುತ್ತೆ ಅವನಿಗೆ ಅಂತಂದರೆ, ಒಳಗಡೆ ಹುಡುಗಿ ಇರೋದಿಲ್ಲ, ಹುಡುಗಿ ರೂಪದಲ್ಲಿ ಕೊಕ್ಕರೆ ಇರುತ್ತೆ. ಅಂದರೆ ಕೊಕ್ಕರೆ ಅಂದರೆ ಕೊಕ್ಕರೆನೇ, ಆತ ಯಾರು ಹರಿ ಕಾಪಾಡಿದಂತಹ ಕೊಕ್ಕರೆನೇ ಹುಡುಗಿ ರೂಪದಲ್ಲಿ ಅವನಿಗೆ ಸಹಾಯ ಮಾಡೋಕ್ಕೋಸ್ಕರ ಬಂದಿರುತ್ತೆ. ಆದರೆ ಅವನು ಒಳಗೆ ಬಂದಿದ್ದರಿಂದ ಏನಾಗುತ್ತೆ, ಆಕಿ ಮತ್ತೆ ಹುಡುಗಿ ಆಗೋಕ್ಕೆ ಸಾಧ್ಯನೇ ಇರೋದಿಲ್ಲ. ಅದಕ್ಕೆ ನೀನು ಯಾಕೆ ಬಂದೆ ಅಂತ ಕೇಳಿಬಿಡ್ತಾಳೆ, ಹರಿನ ಕೇಳ್ತಾಳೆ. ಆದರೆ ಹರಿ ಅದಕ್ಕೇನೂ ಉತ್ತರ ಕೊಡೋದಿಲ್ಲ. ಆವಾಗ ಹೇಳ್ತಾಳೆ, ನಾನು ಹುಡುಗಿಯಾಗಿ ಬಂದಿದ್ದು ನಿನಗೋಸ್ಕರನೇ, ನಿನಗೆ ಸಹಾಯ ಮಾಡೋಕ್ಕೋಸ್ಕರನೇ. ಆದರೆ ನೀನು ಒಳಗೆ ಬಂದು ಎಲ್ಲ ತಪ್ಪು ಮಾಡಿಬಿಟ್ಟು, ಇನ್ನೊಂದು ದಿನ ಕಾದಿದ್ರೆ ನಾನೇ ನಿನಗೆ ಹೊರಗಡೆ ಹುಡುಗಿಯಾಗಿ ಬಂದು ನಿನಗೆ ಹೆಂಡ್ತಿ ಆಗ್ತಾಯಿದ್ದೆ. ನಿನ್ನ ಮಾತಿಗೆ ತಪ್ಪಿದ್ದಕ್ಕೋಸ್ಕರ ನಾನಿವಾಗ ಹುಡುಗಿ ಆಗೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಇವಾಗ ಈಗಾಗಲೇ ಪೀತಾಂಬರ ಮುಗಿಯೋಕೆ ಬಂದೈತಿ, ಇದನ್ನು ತೊಗೊಂಡು ಹೋಗಿ ಮಾರಿ, ನಿಮಗೆ ಇಡೀ ನೀವು ಜೀವನ ಪೂರ್ತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಣ ಸಿಗ್ತದೆ ಅಂತ ಹೇಳಿಬಿಟ್ಟು ಕೊಕ್ಕರೆ ಹಾರಿ ಹೋಗ್ಬಿಡ್ತತಿ. ಅಂದರೆ ವಿದ್ಯಾರ್ಥಿಗಳೇ, ಈ ಒಂದು ಪಾಠದಿಂದ ನಮ್ಗೆ ಏನು ಅರ್ಥ ಆಗುತ್ತೆ ಅಂತಂದರೆ, ಯಾವುದೇ ಒಂದು ವಿಷಯದ ಬಗ್ಗೆ ಏನಾದರೂ ಗೊತ್ತಾಯಿತು ಅಂತಂದರೆ, ಯಾರಾದರೂ ಏನಾದರೂ ಹೇಳಿದರು ಇದನ್ನು ಮಾಡಬೇಡ್ರಿ ಅಂತಂದಾಗ ನಾವು ಅದನ್ನು ಮಾಡದೇ ಇರೋದೇ ಒಳಿತು. ತಾಳ್ಮೆ ಅನ್ನೋದನ್ನು ನಾವು ನಮ್ಮಲ್ಲಿ ಮೈಗೂಡಿಸ್ಕೊಳ್ಬೇಕು. ಧನ್ಯವಾದಗಳು.